ಪ್ರತಿಯನ್ನ ಸುಟ್ಟು ಹಾಕಿರುವಂತದ್ದು ಅದ್ರ ಜೊತೆಗೆ ಒಂದು ಕರೆಯನ್ನು ಕೊಟ್ರಿ, ಅದ್ರ ಬಗ್ಗೆ ಏನ್ ಹೇಳೋದು?
ನೋಡಿ, ನಾವು ಒಪ್ಕೋಬೇಕೇನು? ನೀವು ಮಾಡಿದ ತೀರ್ಮಾನ ಎಲ್ಲ ನಾವು ಕುರಿಗಳ, ನಾವೇನು ದನಗಳ? ನಿಮ್ಮ ತೀರ್ಮಾನ ಎಲ್ಲದನ್ನೂ ತಲೆಬಾಗಿ ಒಪ್ಕೊಳ್ಳೋದಕ್ಕೆ ನಮಗೆ ಅಧಿಕಾರ ಇಲ್ವಾ? ನಿಮ್ಮ ಆದೇಶ ಸರಿ ಇಲ್ಲ ಅಂತ ಹೇಳಲಿಕ್ಕೆ ನಮಗೆ ಅಧಿಕಾರ ಇಲ್ವಾ? ನಮಗೆ ಕಾನ್ಸ್ಟಿಟ್ಯೂಷನ್ ಕೆಳಗಡೆ ನಿಮ್ಮ ತೀರ ತಿರಸ್ಕಾರ ಮಾಡಲಿಕ್ಕೆ ನಿಮ್ಮ ಆದೇಶವನ್ನು ನಮಗೆ ಅಧಿಕಾರ ಇಲ್ವಾ? ಅದಕ್ಕೆ ತಿರಸ್ಕಾರ ಮಾಡಿದ್ದೀವಿ. ಮರ್ಯಾದೆಯಿಂದ ಇದನ್ನು ಸೈಂಟಿಫಿಕ್ ಆಗಿ ಯೋಚನೆ ಮಾಡಿ ತಜ್ಞರನ್ನ ಒಳಗೊಂಡಂತ, ರೈತರನ್ನ ಒಳಗೊಂಡಂತ ಎಲ್ಲ ತೀರ್ಮಾನ ಚರ್ಚೆ ಆಗಿ ಆಮೇಲೆ ತೀರ್ಮಾನ ಹೊರಗಡೆ ಬರಬೇಕು. ನೀವಷ್ಟೇ ತೀರ್ಮಾನ ಮಾಡಿ ಘೋಷಣೆ ಮಾಡಿದರೆ ಇದು ತೀರ್ಮಾನ ಅಲ್ಲ, ಏಕಮುಖ, ಒಂದೇ ದಿಕ್ಕಿನಲ್ಲಿ ಒಂದೇ ಮುಖದಾಗಿ ತೀರ್ಮಾನ ಆಗಿದೆ. ಇದನ್ನ ನಾವು ಬಹಿಷ್ಕರಿಸ್ತೀವಿ.
ತಿರಸ್ಕಾರದ ಪ್ರತಿ ಪ್ರತಿರೂಪವಾಗಿನೇ ಈಗ ಅದನ್ನ ಸುಟ್ಟಿರುವಂತದ್ದು.
ಅರೇ, ತಿರಸ್ಕಾರ ತಿರಸ್ಕಾರ ಮಾಡಿದೀವಿ ಅನ್ನೋದು ಸರ್ಕಾರಕ್ಕೆ ಗೊತ್ತಾಗ್ಬೇಕಲ್ಲ, ಕರ್ನಾಟಕದ ಜನತೆ ಗೊತ್ತಾಗ್ಬೇಕಲ್ಲ. ಅದಕ್ಕೆ ಪ್ರತಿಯನ್ನ ಸಾರ್ವಜನಿಕವಾಗಿ ರೈತರೇ ಸುಟ್ಟಾಕಿದ್ದಾರೆ. ಇದನ್ನ ಸುಡುವಂತ ಕೆಲಸವನ್ನ ಯಾಕೆ ಮಾಡಿದೀವಿ ಅಂದ್ರೆ ನಿಮ್ ತೀರ್ಮಾನ ನಾವು ಒಪ್ಪಲ್ಲ.
ಈ ರಾಜ್ಯಕ್ಕೆ ಕರೆ ಒಂದು ಕೊಟ್ಟಿದೆ ಸರ್, ಈಗ
ರಾಜ್ಯಕ್ಕೆ ಕರೆ ಕೊಟ್ಟಿರಲ್ಲ ಸರ್,
ಹೌದು
ರಾಜ್ಯಾದ್ಯಂತ ಮುಂದುವರಿತಾ ಹೆಂಗ್ ಸರ್?
ಎಲ್ಲಾ ಕಡೆ ಮುಂದುವರಿಯುತ್ತ ಸರ್?
ಹೌದು, ಚಳುವಳಿ ಮುಂದುವರಿಬೇಕಾಗತ್ತೆ.
ಚಳವಳಿ ಮುಂದುವರ್ಸಕ್.
ಈ ಚಳುವಳಿ ಮುಂದುವರಿಸತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರದ್ದು ಇದೆ. ಇದು ಮುಂದುವರಿಯುತ್ತೆ.
ಸರ್.